ಸ್ವಾಮಿ ಶ್ರೀ ಶಿವಾನಂದ ಪರಮಹಂಸರು, ಶ್ರೀ ನಿತ್ಯಾನಂದ ಭಗವಾನರು, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರಿಗೆ ನನ್ನ ಆತ್ಮನಮಸ್ಕಾರಗಳು ತಿಳಿಸುತ್ತಾ sadashivayogi ಗಳವರ jagavuninnolage ಎಂಬ ಗ್ರಂಥದಲ್ಲಿರುವ ಮೊದಲನೇ ಅಧ್ಯಾಯದಲ್ಲಿ ಜೀವೋತ್ಪತ್ತಿ ಎಂಬ ಭಾಗವನ್ನು ಓದಿಕೊಳ್ಳೋಣ. ಜಗತ್ತಿನ ಸಮಸ್ತ ಜೀವರಾಶಿಗಳ ಬದುಕಿನ ಎಲ್ಲ ವಿಧ ಹೋರಾಟವೂ ಕೇವಲ ಸುಖ ಶಾಂತಿ ಹೊಂದುವುದೇ ಆಗಿದೆಯೇ ವಿನಾ ಮತ್ತೇನೂ ಅಲ್ಲವೇ ಅಲ್ಲ. ಅದಕ್ಕಾಗಿ ಸ್ತ್ರೀಯು ಪುರುಷನನ್ನು, ಪುರುಷನು ಸ್ತ್ರೀಯನ್ನು ಬಯಸುವುದು ಪ್ರಕೃತಿ ಸಹಜ ಸಿದ್ಧಾಂತ. ವಾಸ್ತವವಾಗಿ ಪುರುಷ ದೇಹದಲ್ಲಿ ಅರ್ಧ ಭಾಗ ಸ್ತ್ರೀ ಅಂಶವೂ, ಸ್ತ್ರೀ ದೇಹದಲ್ಲಿ ಅರ್ಧ ಭಾಗ ಪುರುಷಾಂಶವೂ ಪ್ರಕೃತಿ ಸಹಜವಾಗಿ ಅಡಕವಾಗಿ ಇದ್ದೇ ಇರುತ್ತದೆ. ಒಂದು ವೃಕ್ಷದ ಬೀಜದಲ್ಲಿ ಧನಾಂಶ ಋಣಾಂಶ ಎಂಬ ದ್ವಿದಳ ತತ್ವವು ಅಡಕವಾಗಿದ್ದರೂ ನೋಡಲು ಒಂದೇ ಬೀಜದಂತೆ ಕಾಣುತ್ತದೆ. ಇಂತಹ ಬೀಜದಿಂದಲೇ ಮತ್ತೊಂದು ವೃಕ್ಷವು ಸೃಷ್ಟಿಯಾಗುತ್ತದೆ. ಇದು ಸೃಷ್ಟಿಯ ನಿಯಮ. ಇದರಲ್ಲಿ ಧನಾಂಶ ಮತ್ತು ಋಣಾಂಶಗಳೆಂಬ ಪುರುಷ ಮತ್ತು ಸ್ತ್ರೀ ಅಂಶಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಇವೆರಡೂ ಸೇರಿ ಒಂದೇ ಆಗಿರುತ್ತದೆ. ಬೀಜೋತ್ಪತ್ತಿಯು ಪುರುಷನಿಂದ, ಅದಕ್ಕೆ ಸ್ತ್ರೀ ಗರ್ಭಕೋಶವು ಭೂಮಿ ತಾಯಿಯಿದ್ದಂತೆ. ಪುರುಷ ಬಿತ್ತಿದ ಬೀಜವನ್ನು ಸ್ವೀಕರಿಸಿ ತನ್ನಲ್ಲಿ ನಿಯಮಿತ ಕಾಲದವರೆಗೆ ಹುದುಗಿಸಿಟ್ಟುಕೊಂಡು ಪೋಷಿಸಿ ಅದಕ್ಕೆ ಜನ್ಮ ಕೊಡುವ ಹೊಣೆಗಾರಿಕೆ ಸ್ತ್ರೀಯದೇ ಆಗಿರುತ್ತದೆ. ಜಗತ್ತಿನಲ್ಲಿ ಪುರುಷ ಮತ್ತು ಸ್ತ್ರೀಯರು ಮನೋವಿಕಾರಗಳಿಂದ ತಮ್ಮ ತಮ್ಮಲ್ಲಿ ಉದ್ರಿಕ್ತರಾಗಿ ಅಯಸ್ಕಾಂತದಲ್ಲಿ ಧನಾಂಶ ಋಣಾಂಶಗಳು ಪರಸ್ಪರ ಸಹಜವಾಗಿ ಆಕರ್ಷಿಸುವಂತೆ ಲೋಕದಲ್ಲಿ ಸ್ತ್ರೀ ಪುರುಷರು ಆಕರ್ಷಿಸಲ್ಪಟ್ಟು ಒಬ್ಬರು ಮತ್ತೊಬ್ಬರ ಅಂಗಸುಖ ಬಯಸಿ ದೈಹಿಕವಾಗಿ ಕೂಡುತ್ತಾರೆ. ಆಗ ಪುರುಷನ ಅಂತರಂಗದಲ್ಲಿ ಪ್ರಕೃತಿ ಸಹಜವಾಗಿ ರಾಸಾಯನಿಕ ಕ್ರಿಯೆ ನಡೆದು ಜೀವಾಣುಗಳು ಉತ್ಪತ್ತಿಯಾಗುತ್ತವೆ ವಿನಾ ಪುರುಷನಲ್ಲಿ ಯಾವಾಗಲೂ ಜೀವಾಣುಗಳು ತುಂಬಿರುವುದಿಲ್ಲ. ಸ್ತ್ರೀ ಪುರುಷರು ತಮ್ಮ ಸುಖಕ್ಕಾಗಿ ಪರಸ್ಪರ ದೈಹಿಕವಾಗಿ ಕೂಡಿ ಒಂದಾದರೂ ಇಬ್ಬರೂ ಸುಖದ ಅಮಲಿನಲ್ಲಿ ತಮ್ಮ ತಮ್ಮಲ್ಲಿಯೇ ಐಕ್ಯ ಹೊಂದಿದ ಆ ಆನಂದದ ಮತ್ತತೆಯಲ್ಲಿ ಸ್ತ್ರೀಗೆ ಪುರುಷನ, ಪುರುಷನಿಗೆ ಸ್ತ್ರೀಯ ಬಾಹ್ಯ ಪ್ರಜ್ಞೆ ಇರುವುದಿಲ್ಲ. ಇಬ್ಬರೂ ತಮ್ಮಲ್ಲಿ ತಾವು ಐಕ್ಯವಾಗಿರುತ್ತಾರೆ. ಇದನ್ನೇ ಪ್ರೇಮ ಎನ್ನುವುದು. ಅಂದ ಬಳಿಕ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಪ್ರೇಮಿಸುತ್ತಿದ್ದಾರೆಯೇ ವಿನ ಇನ್ನೊಬ್ಬರನ್ನಲ್ಲ. ಹೀಗೆ ತನ್ನಲ್ಲಿ ತಾನು ಐಕ್ಯವಾಗಿ ಶಾಶ್ವತ ಸುಖವನ್ನು ಹೊಂದುವ ಮರ್ಮವನ್ನು ಅರಿಯದೆ ಮತ್ತೊಂದು ವಸ್ತುವಿನಿಂದ ಪಡೆಯುತ್ತೇನೆಂದು ಭ್ರಮಿಸಿ ಕ್ಷಣಿಕ ಸುಖವನ್ನು ಪಡೆಯುತ್ತಿದ್ದಾನೆ. ಹೀಗಾಗಿ ಮೂಲತಃ ತನ್ನ ಶಾಶ್ವತ ಸುಖದಿಂದ ವಂಚಿತನಾಗುತ್ತಾನೆ. ಹೀಗೆ ಸ್ತ್ರೀ ಪುರುಷರು ಕೂಡುವುದರಿಂದ ಉಂಟಾದ ಆನಂದದ ಮತ್ತತೆಯಲ್ಲಿ ಸ್ತ್ರೀ ಪುರುಷರಲ್ಲಿ ದೇಹಪ್ರಜ್ಞೆ ಬಂದಾಗ ತಮ್ಮ ಅಂತರಂಗದಲ್ಲಿ ಉಂಟಾದ ಸುಖವು ಸ್ಖಲನ ಹೊಂದಿ ಪುರುಷನಲ್ಲಿ ವೀರ್ಯವು, ಸ್ತ್ರೀ ದೇಹದಲ್ಲಿ ರತಿರೇತಸ್ಸು ಹೊರಹೊಮ್ಮುತ್ತದೆ. ಆಗ ಪುರುಷನ ವೀರ್ಯದಲ್ಲಿ ಅಡಕವಾಗಿರುವ ಜೀವಾಣುಗಳು ಅಂಡರೂಪದ ಕೋಶವನ್ನು ಹೊದ್ದು ಪುರುಷದ್ವಾರದಿಂದ ಹೊರಹೊಮ್ಮುತ್ತದೆ.
ಹೀಗೆ ಹೊರಹೊಮ್ಮಿದ ಜೀವಾಣುಗಳು ಇದೇ ವೇಳೆಯಲ್ಲಿ ಪುರುಷನಂತೆ ಸ್ತ್ರೀಯಲ್ಲಿಯೂ ಸಹ ಸಿದ್ಧವಾಗಿದ್ದ ರತಿರೇತಸ್ಸಿನ ಕಾಲುವೆಯಲ್ಲಿ ಈ ಜೀವಾಣುಗಳು ಬಿದ್ದು ಈಜುತ್ತಾ ಸ್ತ್ರೀ ಗರ್ಭಕೋಶದತ್ತ ಸಾಗುತ್ತವೆ. ಹೀಗೆ ಸಾಗಿದಾಗ ಜೀವಾಣುವಿನಲ್ಲಿಯೇ ಅಡಕವಾಗಿರುವ ಧನ ಋಣಾಂಶಗಳು, ಸ್ತ್ರೀ ಪುರುಷಾಂಶಗಳು ತಮ್ಮ ತಮ್ಮಲ್ಲಿಯೇ ತಿರುಗುತ್ತಾ ಚಲಿಸಿ ಮುಂದುವರೆದು ಸ್ತ್ರೀ ಗರ್ಭಕೋಶ ಸೇರುತ್ತವೆ. ಹೀಗೆ ಧನಾಂಶ ಮತ್ತು ಋಣಾಂಶಗಳಿಂದ ಕೂಡಿದ ಪುರುಷ ಜೀವಾಣುವು ತಾಯಿಯ ಗರ್ಭ ಪ್ರವೇಶಿಸುವಾಗ ಜೀವಾಣುವಿನ ಯಾವ ಭಾಗವು ಪ್ರಧಾನವಾಗಿ ಮೇಲ್ಮುಖವಾಗಿ ನಿಲ್ಲುತ್ತದೆಯೋ ಆ ಅಂಶವೇ ಪ್ರಧಾನವಾಗಿ ಬೆಳೆಯುತ್ತಾ ಹೋಗುತ್ತವೆ. ಆಗಲೇ ಹೆಣ್ಣು ಅಥವಾ ಗಂಡು ನಿಶ್ಚಯವಾಗುತ್ತದೆ. ಅಂದರೆ ಋಣಾಂಶವು ಮೇಲ್ಮುಖವಾಗಿ ಪ್ರವೇಶಿಸಿದ ಪಕ್ಷದಲ್ಲಿ ಅದರ ಮತ್ತೊಂದು ಭಾಗವೇ ಆದ ಧನಾಂಶವು ಅದರಲ್ಲಿ ಕೆಳಮುಖವಾಗಿ ಲೀನವಾಗಿ ಹೆಣ್ಣಾಗುತ್ತದೆ. ಹೀಗಲ್ಲದೆ ಒಂದು ವೇಳೆ ಮೇಲ್ಮುಖವಾಗಿ ಪ್ರವೇಶಿಸಿದ ಪಕ್ಷದಲ್ಲಿ ಅದರ ಮತ್ತೊಂದು ಭಾಗವೇ ಆದ ಋಣಾಂಶವು ಅದರಲ್ಲಿ ಕೆಳಮುಖದಲ್ಲಿ ಲೀನವಾಗಿ ಗಂಡಾಗಿ ವೃದ್ಧಿ ಹೊಂದುತ್ತದೆ. ಈ ಪ್ರಕೃತಿ ಸಹಜ ವ್ಯವಸ್ಥೆಯಲ್ಲಿ ಜನ್ಮ ತಳೆಯುವ ಗಂಡು ಮಗುವಿನಲ್ಲಿ ಹೆಣ್ಣಿನ ಅಂಶವು, ಹೆಣ್ಣು ಮಗುವಿನಲ್ಲಿ ಗಂಡಿನ ಅಂಶವು ಸುಪ್ತಾವಸ್ಥೆಯಲ್ಲಿ ಅಡಗಿಯೇ ಇರುತ್ತವೆ. ಇದೇ ಸಂದರ್ಭದಲ್ಲಿ ಗರ್ಭಕೋಶದ ಮತ್ತು ವೀರ್ಯಾಣುವಿನಲ್ಲಿ ಉಂಟಾದ ವೈಪರೀತ್ಯದಿಂದ ಹೆಣ್ಣೂ ಅಲ್ಲದ ಗಂಡೂ ಅಲ್ಲದ ನಪುಂಸಕ ಶಿಶುವಾಗಿ ಮಾರ್ಪಡಲೂಬಹುದು. ಒಬ್ಬ ತಂದೆಗೆ ಮೂರು ಮಕ್ಕಳಿದ್ದಾರೆ ಎಂದೇ ಭಾವಿಸೋಣ. ಈ ಮೂರು ಮಕ್ಕಳಿಗೆ ತಂದೆಯೂ ಒಬ್ಬನೇ, ಹಾಗೆಯೇ ತಾಯಿಯೂ ಒಬ್ಬಳೇ ಆಗಿರುತ್ತಾರೆ. ಈ ಇಬ್ಬರಲ್ಲಿ ಜನಿಸಿದ ಮೂರು ಮಕ್ಕಳ ಲೌಕಿಕ ಬದುಕಿನಲ್ಲಿ ಗುಣಧರ್ಮಗಳು ಬೇರೆ ಬೇರೆಯಾಗಿರುತ್ತವೆ. ಇದಕ್ಕೆ ಇವರುಗಳು ಹುಟ್ಟಿದ ಆಯಾಯ ಕಾಲದ ತಂದೆಯ ಮನಸ್ತತ್ವವೇ ಕಾರಣವಾಗಿರುತ್ತದೆ. ಅಂದರೆ ಪುರುಷನ ವೀರ್ಯಾಣು ಉತ್ಪತ್ತಿಯಾಗುವಾಗ ಆ ಪುರುಷನ ಮಾನಸಿಕ ಸ್ಥಿತಿ ಹೇಗಿರುತ್ತದೋ ಅದೇ ಗುಣ ಸ್ವಭಾವಗಳು ವೀರ್ಯಾಣುವಿನಲ್ಲಿ ಸುಪ್ತವಾಗಿದ್ದು ಮಗುವಿನಲ್ಲಿ ವೃದ್ಧಿಯಾಗಿ ಬೆಳೆದು ಪ್ರಕಟವಾಗುತ್ತವೆ. ಒಂದೇ ತಂದೆ ತಾಯಿಯ ಮಕ್ಕಳಾದ ಸೋದರರಲ್ಲಿ ಗುಣಸ್ವಭಾವಗಳು ಬೇರೆ ಬೇರೆ ಆಗಿರುವುದಕ್ಕೆ ಇದೇ ಕಾರಣವಾಗಿದೆ. ಈ ವಿಧ ಪ್ರಕೃತಿ ಸಹಜವಾದ ಗುಣಸ್ವಭಾವಗಳ ಹಾಗೂ ಹುಟ್ಟಿನ ಗುಟ್ಟು ಯಾವ ಜ್ಯೋತಿಷಿಗೂ ತಿಳಿಯಲು ಸಾಧ್ಯವಿಲ್ಲ. ಹೆಚ್ಚೇಕೆ ಹುಟ್ಟಿಸಿದ ತಂದೆಗೂ ಅರಿಯಲು ಸಾಧ್ಯವಿಲ್ಲ. ಆದ್ದರಿಂದಲೇ ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ ಎನ್ನುವುದು. ಮನುಷ್ಯನ ಮನಸ್ತತ್ವವು ಕ್ಷಣ ಕ್ಷಣಕ್ಕೂ ಬದಲಾವಣೆ ಹೊಂದುತ್ತಿರುತ್ತದೆ. ಅಂದರೆ ಈ ಜಗತ್ತಿನಲ್ಲಿ ಯಾರಿಗೂ ಯಾವಾಗಲೂ ಒಂದೇ ಗುಣ ಸ್ಥಿರವಾಗಿರುವುದಿಲ್ಲ. ಸರ್ವರು ಸರ್ವಗುಣ ಸಂಪನ್ನರೇ ಆಗಿರುತ್ತಾರೆ. ಆಯಾಯ ಸಂದರ್ಭಕ್ಕೆ ಅನುಗುಣವಾಗಿ ಒಂದೊಂದು ಗುಣವು ಪ್ರಧಾನವಾಗಿ ಪ್ರತಿ ವ್ಯಕ್ತಿಯಲ್ಲಿ ಪ್ರಕಟವಾಗುತ್ತಿರುತ್ತದೆ. ಒಬ್ಬ ವಿಜ್ಞಾನಿಯು ಯಾವಾಗಲೂ ವಿಜ್ಞಾನಿಯೇ ಆಗಿರಲು ಸಾಧ್ಯವಿಲ್ಲ. ಅವನಲ್ಲಿ ಬೇರೆ ಎಲ್ಲ ಗುಣಗಳು ಅಡಕವಾಗಿರುತ್ತವೆ. ಅವು ಸಂದರ್ಭಕ್ಕೆ ಅನುಗುಣವಾಗಿ ಪ್ರಕಟವಾಗುತ್ತಿರುತ್ತವೆ. ಇದೇ ರೀತಿ ಒಬ್ಬ ಕಳ್ಳನು ಜೀವನವಿಡೀ ಕಳ್ಳನೇ ಅಲ್ಲ. ಅವನ ಅಂತರಾಳದಲ್ಲಿ ಇತರೆ ಗುಣಗಳು ಅಡಕವಾಗಿದ್ದು ಆ ಕ್ರಿಯೆಯಲ್ಲಿ ಪ್ರೇರೇಪಿಸುತ್ತಿರುತ್ತವೆ. ಆದ್ದರಿಂದ ಎಲ್ಲರಲ್ಲಿಯೂ ಎಲ್ಲ ಗುಣಗಳು ಸುಪ್ತಾವಸ್ಥೆಯಲ್ಲಿ ಅಡಕವಾಗಿ ಇದ್ದೇ ಇರುತ್ತವೆ.
ವಿಜ್ಞಾನಿಯ ಮಗನು ವಿಜ್ಞಾನಿಯಾಗಿರದೆ ಮಹಾಚೋರನಾಗಬಹುದು. ಇದೇ ವಿಧ ಮಹಾಚೋರನೊಬ್ಬನಲ್ಲಿ ವಿಜ್ಞಾನಿ ಜನಿಸಬಹುದು. ಕಾಮಿಯ ಹೊಟ್ಟೆಯಲ್ಲಿ ಯತಿಯೊಬ್ಬನೂ ಹುಟ್ಟಬಹುದು. ಸಂಪನ್ನನೊಬ್ಬನಲ್ಲಿ ದುಷ್ಟನೊಬ್ಬನೂ ಜನಿಸಬಹುದು. ಇದಕ್ಕೆ ಜೀವೋತ್ಪತ್ತಿ ಕಾಲದ ಪುರುಷನ ಆಗಿನ ಮನಸ್ತತ್ವವೇ ಕಾರಣವಾಗಿರುತ್ತದೆ. ಭೂಮಿಗೆ ಬಿದ್ದ ಬೀಜದಂತೆ ತಾಯಿಯ ಗರ್ಭ ಪ್ರವೇಶಿಸಿದ ವೀರ್ಯಾಣುವು ತಾಯಿಯ ದೈಹಿಕ ಮಾನಸಿಕ ಸ್ಥಿತಿಗತಿಗೆ ಅನುಗುಣವಾಗಿ ಶಿಶುವಿನ ರೂಪಾಕಾರಗಳು ಮಾರ್ಪಟು ಹೊಂದಬಹುದು. ಆದರೆ ಮನಸ್ತತ್ವ ಸ್ಥಿರವಾಗಿಯೇ ಉಳಿದಿರುತ್ತದೆ. Gurutatva ಅಂದರೆ ಗುರು ಎಂಬುದು ಪ್ರತಿ ಜೀವಿಗಳ ಅಂತರಂಗದಲ್ಲಿ ಅಡಕವಾಗಿದ್ದು ಪ್ರಕೃತಿ ಸಹಜವಾಗಿ ಅರಿವನ್ನು ಉಂಟುಮಾಡುವ ಒಂದು ಶ್ರೇಷ್ಠ ತತ್ವ. ಇದು ಒಬ್ಬ ವ್ಯಕ್ತಿಗೆ ಅನ್ವಯಿಸುವುದಲ್ಲ. ಪ್ರತಿ ಜೀವಿಯ ಶಿರೋ ಅಂತರಂಗದಲ್ಲಿ ಹುದುಗಿ ಸದಾ ಪ್ರಜ್ವಲಿಸುತ್ತಿರುವ ಜ್ಞಾನಪ್ರಭೆಯೇ ಗುರು. ಯಥಾರ್ಥವನ್ನು ತಿಳಿಯತಕ್ಕಂತಹ ಬುದ್ಧಿಗೆ ಜ್ಞಾನವೆಂದು ಹೆಸರು. ಜ್ಞಾನವಿಲ್ಲದೆ ಹೋದರೆ ಬದುಕಲು ಕಷ್ಟ ಸಾಧ್ಯ. ಪ್ರತಿ ಜೀವಿಯ ಅಂತರಂಗದಲ್ಲಿ ಅಡಕವಾಗಿರುವ ಈ ಗುರು ಎಂಬ ಬುದ್ಧಿತತ್ವವು ಲೋಕದಲ್ಲಿ ಕಾರ್ಯಗುರು, ಕಾರಣಗುರು ಎಂದು ಎರಡು ಅವಸ್ಥೆಗಳಿಂದ ವ್ಯವಹರಿಸುತ್ತದೆ. ಸರ್ವ ಕಾರ್ಯ ಕಾರಣಕ್ಕೆ ಮೂಲ ತಾನೇ ಆಗಿರುವುದರಿಂದ ತನ್ನ ಅಂತರಂಗದಲ್ಲಿರುವ ಬುದ್ಧಿಯೇ ಜಗದ್ಗುರು ಆಗಿದೆ. ಉದಾಹರಣೆಗೆ, ಶ್ರೀಶೈಲಕ್ಕೆ ಹೋಗಬೇಕೆಂದು ಅಂದುಕೊಳ್ಳುವವನು ತಾನೇ, ಅದಕ್ಕಾಗಿ ಏನು ಮಾಡಬೇಕು ಎಂದು ಆಲೋಚಿಸುವವನು ತಾನೇ ತನ್ನಲ್ಲಿಯೇ. ನಂತರ ಆ ಮಾರ್ಗದರ್ಶನಕ್ಕಾಗಿ ಅನ್ಯರನ್ನು ಕೇಳುವವನು ತಾನೇ, ಕೇಳಿದ್ದನ್ನು ಅರ್ಥ ಮಾಡಿಕೊಳ್ಳುತ್ತಿರುವುದು ತಾನೇ, ಅದಕ್ಕನುಸಾರವಾಗಿ ಹೋಗಿ ಶ್ರೀಶೈಲವನ್ನು ತಲುಪುತ್ತಿರುವವನು ತಾನೇ ಅಲ್ಲವೇ? ಹೀಗಿರುವಾಗ ಕೇವಲ ದಾರಿ ತೋರಿದ ಅನ್ಯ ವ್ಯಕ್ತಿಯು ದಾರಿಯ ಪಕ್ಕದಲ್ಲಿ ನಿಂತಿರುವ ಮೈಲಿಕಲ್ಲಿನಂತೆ ಕಾರಣಗುರು ಮಾತ್ರವಾಗಿರುತ್ತಾನೆ. ಅಂದ ಬಳಿಕ ಕಾರಣಗುರು ಎನಿಸಿದ ಆ ಮೈಲಿಕಲ್ಲನ್ನೇ ತನಗೆ ಮಾರ್ಗದರ್ಶನವಿತ್ತ ಮಹಾಗುರು ನೀನೇ ಎನ್ನುತ್ತಾ ಆ ಮೈಲಿಕಲ್ಲಿಗೆ ನಮಸ್ಕರಿಸಿ ಪ್ರದಕ್ಷಿಣೆ ಹಾಕುತ್ತಾ ಇದ್ದರೆ ಶ್ರೀಶೈಲವನ್ನು ತಲುಪಲು ಸಾಧ್ಯವಿಲ್ಲ. ಆ ಮೈಲಿಕಲ್ಲು ತೋರಿಸಿದಂತೆ ತಾನು ನಡೆದು ಹೋದರೆ ಮಾತ್ರ ತನ್ನ ಉದ್ದೇಶದ ಊರನ್ನು ಸೇರಲು ಸಾಧ್ಯ. ಇಲ್ಲಿ ದಾರಿ ತೋರಿದ ವ್ಯಕ್ತಿಯು ಮೈಲಿಗಲ್ಲಿನಂತೆ ಕಾರಣಗುರು ಮಾತ್ರವಾಗಿರುತ್ತಾನೆ. ಇಲ್ಲಿ ಶ್ರೀಶೈಲಕ್ಕೆ ಹೋಗಬೇಕೆಂದು ಆಲೋಚಿಸಿದವನು, ಆಲೋಚನೆಗೆ ಅನುಗುಣವಾಗಿ ಕೇಳಿದವನು, ಕೇಳಿದ್ದನ್ನು ತಿಳಿದುಕೊಂಡು ಅದರಂತೆ ನಡೆದು ತಲುಪಿದವನು ತಾನೇ ಆಗಿರುವುದರಿಂದ ಈ ಕಾರ್ಯ ಕಾರಣಕ್ಕೆ ಪ್ರೇರಕ ಶಕ್ತಿ ತನ್ನಲ್ಲಿ ತಾನೇ ಆಗಿದ್ದು ಮಾರ್ಗದರ್ಶಕವು ಕೂಡ ತನ್ನ ಅಂತರಂಗದ ಬುದ್ಧಿಯೇ ಆಗಿರುವುದರಿಂದ ಆ ಬುದ್ಧಿಯೇ ಜಗದ್ಗುರು. ಅಂದರೆ ಸರ್ವ ಕಾರ್ಯ ಪ್ರೇರಕವೂ ಹಾಗೂ ಮಾರ್ಗದರ್ಶಕವೂ ಬುದ್ಧಿಯೇ ಆಗಿರುತ್ತದೆ. ಲೋಕದಲ್ಲಿ ಮಾನವನಿಗೆ ಹಲವು ಸಂದರ್ಭಗಳಲ್ಲಿ ನಾಯಿ, ನರಿ, ಪಶು, ಪಕ್ಷಿ, ಪ್ರಾಣಿಗಳು ಕೂಡ ಮಾರ್ಗದರ್ಶನಕ್ಕೆ ಕಾರಣಗುರುವೆನಿಸಬಹುದೇ ವಿನ ಕಾರ್ಯಗುರುವಾಗಲು ಸಾಧ್ಯವಿಲ್ಲ.
ಭಾವಾತೀತ, ತ್ರಿಗುಣರಹಿತ, ಸರ್ವಾಂತರ್ಯಾಮಿಯಾದ ಬುದ್ಧಿಯೇ ನಿಜಗುರುವಾಗಿರುತ್ತದೆ. ಅಂದ ಬಳಿಕ ಭಾವಯುಕ್ತವಾಗಿ ತ್ರಿಗುಣಯುಕ್ತವಾಗಿ ಇಂದ್ರಿಯಗಳ ಮೂಲಕ ವ್ಯವಹರಿಸುತ್ತಿರುವ ಮನಸ್ಸು ಗುರುವಾಗಲು ಸಾಧ್ಯವಿಲ್ಲ. ಆಚಾರ್ಯ ಎಂದರೆ ಲೋಕವ್ಯವಹಾರಗಳಿಂದ ವ್ಯವಹರಿಸುತ್ತಿರುವ ಒಬ್ಬ ವ್ಯಕ್ತಿಯು ಮತ್ತೊಬ್ಬ ವ್ಯಕ್ತಿಗೆ ಗುರುವಾಗಲು ಸಾಧ್ಯವಿಲ್ಲ. ಆದರೆ ಆಚಾರ್ಯನೆನಿಸಿ ಮಾರ್ಗದರ್ಶಕನಾಗಬಹುದು. ಆಚಾರ್ಯನೆಂದರೆ ನಿರ್ದಿಷ್ಟ ಕ್ರಿಯೆಯಲ್ಲಿ ಆಸಕ್ತನಾಗಿ ಮುಂದುವರಿದ ಆರ್ಯ ತನ್ನ ಆಚರಣೆಯಿಂದ ಅನುಭವ ಹೊಂದಿದವನೇ ಆಚಾರ್ಯ. ಇಂತಹ ಅನುಭವಿ ಆಚಾರ್ಯನನ್ನು ನಿಷ್ಠೆಯಿಂದ ಅನುಸರಿಸುವವನೇ ಅನುಚರನೆಂಬ ಶಿಷ್ಯನಾಗಿರುತ್ತಾನೆ. ಇದೇ ಲೋಕವ್ಯವಹಾರಕ ಗುರುಶಿಷ್ಯರ ಸಂಬಂಧ. ಗುರು ಎಂಬುದು ಮಾರ್ಗದರ್ಶಕ ತತ್ವ, ಹಾಗೆಯೇ ಶಿಷ್ಯನೆಂಬುದು ಅನುಚರ ತತ್ವ. ಈ ಎರಡು ತತ್ವ ಸಂಬಂಧಿಗಳೇ ಹೊರತು ವ್ಯಕ್ತಿ ಸಂಬಂಧವಲ್ಲ. ಅಂದ ಬಳಿಕ ಒಬ್ಬ ವ್ಯಕ್ತಿಯು ಮತ್ತೊಬ್ಬ ವ್ಯಕ್ತಿಗೆ ಗುರುವಾಗಲು ಸಾಧ್ಯವೇ ಇಲ್ಲ. ಹೀಗೆ ಸಾಧ್ಯ ಇದ್ದಿದ್ದರೆ ಲೋಕದಲ್ಲಿ ಇಷ್ಟೊಂದು ಗುರುಗಳ ಅವಶ್ಯಕತೆಯೇ ಇರುತ್ತಿರಲಿಲ್ಲ. ಕೇವಲ ಒಬ್ಬನೇ ಗುರು ಇಡೀ ಮಾನವಕೋಟಿಯ ಮೇಲೆ ತನ್ನ ಕೈಯಿಟ್ಟು ಉದ್ಧಾರ ಮಾಡಿಬಿಡಬಹುದಾಗಿತ್ತು. ಇದು ಯಾರಿಂದಲೂ ಸಾಧ್ಯವಾಗಿಲ್ಲ, ಆಗುವುದು ಅಸಂಭವ. ಕ್ರಿಯಾತತ್ಪರನಾದ ಗುರುವು ತನ್ನ ಕ್ರಿಯಾ ವಿಶೇಷತೆಯಿಂದ ಶಿಷ್ಯನನ್ನು ಪ್ರೇರೇಪಿಸುವುದೇ ಹಸ್ತಮಸ್ತಕ ಸಂಯೋಗಾನುಗ್ರಹ. ಇದೇ ವಿಧ ಗುರುವು ಶಿಷ್ಯನಿಗೆ ಶಕ್ತಿಪಥವನ್ನು ತೋರುತ್ತಾನೆಯೇ ವಿನ ಶಕ್ತಿಪಾತ ಮಾಡುವುದಲ್ಲ. ಉದಾಹರಣೆಗಾಗಿ ನೂರು ವಿದ್ಯಾರ್ಥಿಗಳುಳ್ಳ ಪಾಠಶಾಲೆಯಲ್ಲಿ ಒಬ್ಬನೇ ಗುರು ಒಂದೇ ಪಾಠವನ್ನು ಒಂದೇ ವೇಳೆ ಹೇಳಿಕೊಟ್ಟರೂ ಅವರಲ್ಲಿ ಕೆಲವರು ಮಾತ್ರ ಉತ್ತೀರ್ಣರಾಗಿ ಉಳಿದವರು ಅನುತ್ತೀರ್ಣರಾಗಲು ಕಾರಣವೇನು? ಹೀಗೇಕೆ? ಒಂದು ವೇಳೆ ಒಂದೇ ಕೊಠಡಿ, ಒಂದೇ ಪಾಠ, ಗುರುವೊಬ್ಬನೇ ಆಗಿದ್ದರೂ ಈ ಗುರುವಿನ ದಯೆಯಿಂದ ಎಲ್ಲರೂ ಉತ್ತೀರ್ಣರಾಗಲಿಲ್ಲವೇಕೆ? ಇದರ ಉತ್ತರವನ್ನು ಅವರವರೇ ಆಲೋಚಿಸಿ ತಿಳಿದುಕೊಳ್ಳತಕ್ಕದ್ದು. ದಕ್ಷಿಣಾಮೂರ್ತಿ ಅಂದರೆ ಸರ್ವರ ಅಂತರಂಗದಲ್ಲಿನ ಬುದ್ಧಿಯಲ್ಲಿ ಅಡಕವಾಗಿರುವ ಜ್ಞಾನಪ್ರಭೆಯಿಂದಲೇ ಸರ್ವವನ್ನೂ ತಿಳಿಯಲು ಸಾಧ್ಯವಾಗಿದೆ. ಅಂದರೆ ಜಗತ್ತಿನ ಎಲ್ಲ ವಿದ್ಯೆಯನ್ನು ಈ ಬುದ್ಧಿಯಿಂದಲೇ ತಿಳಿಯುತ್ತಿರುವುದು. ಈ ಬುದ್ಧಿಯಲ್ಲಿ ಲೀನನಾದವನು ತನ್ನ ಬಹಿರ್ಗತ ಮನೋಪ್ರಜ್ಞೆಯನ್ನು ಕಳೆದುಕೊಂಡು ತನ್ನ ಭಾವನೆಗಳ ಬಂಧನಗಳಿಂದ ಬಿಡುಗಡೆಗೊಂಡು ಇಂತಹ ಬುದ್ಧಿಯು ಸರ್ವರ ಶಿರೋ ಅಂತರಂಗದಲ್ಲಿ ದಕ್ಷಿಣಾಭಿಮುಖವಾಗಿ ಸದಾ ಪ್ರಜ್ವಲಿಸುತ್ತಿದೆ. ಯಾವಾತನು ಏಕಾಗ್ರಚಿತ್ತದಿಂದ ತನ್ನ ಉತ್ತರಾಭಿಮುಖನಾಗುತ್ತಾನೆಯೋ ಊರ್ಧ್ವಮುಖಿ, ಅಂತಹವನಿಗೆ ದಕ್ಷಿಣಾಭಿಮುಖವಾಗಿರುವ ಬುದ್ಧಿಯ ಪ್ರಭೆಯಿಂದ ಜ್ಞಾನ ಲಭ್ಯವಾಗುತ್ತದೆ. ಈ ಜ್ಞಾನಪ್ರಭೆಯಿಂದಲೇ ಜಗತ್ತಿನ ಸರ್ವವನ್ನು ತಿಳಿಯಲು ಸಾಧ್ಯವಾಗುತ್ತದೆ. ಸೂರ್ಯನ ಉಷ್ಣಾಂಶವನ್ನು ಕಂಡುಹಿಡಿಯಲು ಈವರೆಗೆ ಯಾರೂ ಸೂರ್ಯಮಂಡಲಕ್ಕೆ ಹೋಗಿಲ್ಲ, ಹೋಗಲು ಸಾಧ್ಯವೂ ಇಲ್ಲ. ಆದರೆ ಸೂರ್ಯನ ಉಷ್ಣಾಂಶ ಇಷ್ಟೇ ಇದೆ ಎಂದು ತನ್ನ ಬುದ್ಧಿಬಲದಿಂದ ನಿಷ್ಕರ್ಷಿಸಿ ಹೇಳುತ್ತಿದ್ದಾನೆ. ಅಂದ ಬಳಿಕ ಬುದ್ಧಿಯ ಜ್ಞಾನಪ್ರಭೆಯು ಸೂರ್ಯನ ಪ್ರಭೆಗಿಂತ ಅಧಿಕವಾದದ್ದೆಂದು ತೀರ್ಮಾನಿಸಬಹುದಲ್ಲವೇ?
ನೆಕ್ಸ್ಟ್ ವಿಡಿಯೋದಲ್ಲಿ ಮೊದಲನೇ ಅಧ್ಯಾಯವನ್ನು ಮುಂದುವರಿಸೋಣ. ನಿಮ್ಮಲ್ಲಿ ಯಾರಿಗಾದರೂ ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ ಪುಸ್ತಕಗಳು ಬೇಕಾಗಿದ್ದರೆ ಆಶ್ರಮದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಸಂಪರ್ಕಿಸಿರಿ. ಮತ್ತಷ್ಟು ವಿಡಿಯೋಗಳಿಗೋಸ್ಕರ ಬ್ರಹ್ಮಶ್ರೀ sadashivayogi ಹಂಪಿ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಆತ್ಮ ನಮಸ್ಕಾರಗಳು.